ನೀವೇ ಭರವಸೆ ಕೊಟ್ಟಿದ್ರಿ 4 ತಿಂಗಳಲ್ಲಿ ರಸ್ತೆ ಮಾಡಿಸ್ಬಿಡ್ತೀನಿ. ಯಾವ ರಸ್ತೆ? ಗೋಲ್ಡ್ ಬಜಾರ್ ರಸ್ತೆ, ಹಾಗೆ ಅದರ ಜೊತೆಯಲ್ಲಿ ಮತ್ತೊಂದೆರಡು ರಸ್ತೆ, ಬಜಾರ್ ರಸ್ತೆ, ಹಾಗೆ ಗೋಲ್ಡ್ ಮಾರ್ಕೆಟ್ ರಸ್ತೆ. 6 ತಿಂಗಳಾಯ್ತು ಪ್ರದೀಪ್ ಈಶ್ವರ್ ಅವರು ಭರವಸೆ ಕೊಟ್ಟು ಇನ್ನೂ ಕೂಡ ಆಗಿಲ್ಲ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
4 ತಿಂಗಳು ಡೆಡ್ ಲೈನ್ ನೀವೇ ಕೊಟ್ಟಿದ್ರಂತೆ ಸರ್.
ಮೇಡಮ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆ ಅಲ್ಲ, ನಮ್ಮ ಮಾವ ಏನಾದ್ರೂ FD secretary ಆಗಿದ್ದಿದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ madam, please
ಮತ್ ನೀವ್ ಹಿಂಗೆ ಡೈಲಾಗ್ ಹೊಡೆಯೋಕ್ ಮುಂಚೆ ನಿಮ್ ಮಾವ ಇಲ್ಲ ಅಂತ ತಿಳ್ಕೊಳ್ಳಿಲ್ವಾ ಸರ್?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಡೈಲಾಗ್ ಅಂದ್ರೆ 4 ತಿಂಗಳ dead line, 4 ತಿಂಗಳ ಡೆಡ್ ಲೈನ್ ಡೈಲಾಗ್ ಹೊಡೆಯೋಕ್ ಮುಂಚೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ ಮಾವ ಇಲ್ಲ ಅಂತ ತಿಳ್ಕೊಳ್ಳಿಲ್ವಾ ಸರ್?
madam, please sir, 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 ಒಂದ್ ನಿಮಿಷ ಮೇಡಮ್. ಇಲ್ಲ ಇಲ್ಲ, ಒಂದ್ ನಿಮಿಷ. ನೋ ಮೇಡಮ್, ನೋ.
ಹಾ.
ಅಲ್ಲ ಅಲ್ಲ, ಒಂದ್ ನಿಮಿಷ, ನಾನು ಹೇಳೋದು ಕೇಳಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅದು ಕೇಳ್ಬಿಡಿ ಅಣ್ಣ. ಬಜಾರ್ ರಸ್ತೆ, ಆ ರಸ್ತೆ ಆಲ್ರೆಡಿ ನಾವು 60ರಿಂದ 70 ಅಡಿ ಹೊಡಿಬೇಕು ಅಂತ ಎಲ್ಲಾ ವರ್ತಕರನ್ನು ಕರೆದು ಮಾತಾಡಿದ್ವಿ. 10 ಕೋಟಿ ವೆಚ್ಚದಲ್ಲಿ ಆ ರಸ್ತೆ ಆಗತ್ತೆ. ಈಗ ನಮ್ಗೆ 50 ಕೋಟಿ ಕೊಟ್ಟಿದ್ದಾರೆ. ನಾನು 50 ಕೋಟಿ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ. ಅದು FD approval ಹೋಗಿ ಟೆಂಡರ್ಗೆ ಹೋಗಿ 2 ತಿಂಗಳಲ್ಲಿ ಟೆಂಡರ್ ಎಲ್ಲ ಟೆಕ್ನಿಕಲ್ ಬಿಡ್ ಎಲ್ಲ ಆಗುವಷ್ಟೊತ್ತಿಗೆ ಇದಿನ್ನೊಂದು 3-4 ತಿಂಗಳು ಪ್ರೋಸೆಸ್.
ನಂಗೆ ಹೇಳ್ದಂಗೆ ಯಾರಿಗಾದ್ರೂ ಹೇಳ್ಗಿಳ್ಬಿಟ್ಟಿದ್ಯಾ? ಬಾಯಿಂದ ನಗಕ್ಕಿಲ್ಲ, ಬೇರೆ ಕಡೆಯಿಂದ ನಕ್ಬಿಡ್ತಾರೆ.
ಮೇಡಮ್, ನಾಳೆ ಬೇಕಾದ್ರೂ ನಾನು ಅದು ನೋಡಿಬಹುದು. ಆದ್ರೆ ಈ ಟೆಂಡರ್ ಲೇಟ್ ಆದ್ರೆ ಆ ಅಂಗಡಿಗಳನ್ನೆಲ್ಲ ಹೊಡೆದಿರ್ತೀವಿ. ದಿನಕ್ಕೆ 40-50 ಸಾವಿರ ಜನ ಓಡಾಡೋ ರಸ್ತೆ, ಮತ್ತೆ ರಸ್ತೆ ಮುಗಿಲಿಲ್ಲ ಅಂದ್ರೆ ನನಗೆ ಡಬಲ್ ಎಫೆಕ್ಟ್ ಆಗುತ್ತೆ. ಅರ್ಥ ಆಯ್ತು ಅನ್ಸುತ್ತೆ.
ಇದರಿಂದ ಪ್ರದೀಪ್ ಈಶ್ವರ್ ಅವರು ಕಲ್ತ ಪಾಠ ಹಾಗಾದ್ರೆ ರಾಜಕಾರಣಿಯಾಗಿ 4 ತಿಂಗಳು ಡೆಡ್ ಲೈನ್ ಕೊಟ್ಟು ಡೈಲಾಗ್ ಹೊಡೆಯೋದು ಸುಲಭ, ಆದ್ರೆ ಡೆಲಿವರಿ ಮಾಡೋದು ಕಷ್ಟ ಇದೆ ಅಂತ ಕಲ್ತರ.
ಇದು ನಂಗೆ ಸಂತೋಷ ಆಗಿದೆ.
ಮೇಡಮ್, 4 ತಿಂಗಳಲ್ಲಿ ಎಲ್ಲ ಅಂಗಡಿಗಳವ್ರನ್ನ ಮನವೊಲಿಸಿದೀನಿ. ಇದು ಹಿಂದೆ ಇದ್ದವ್ರ ಕೈಯಲ್ಲಿ 10 ವರ್ಷ ಆಗಿರ್ಲಿಲ್ಲ. MG ರಸ್ತೆ ಅಂತ ಒಂದಿದೆ, ಅದನ್ನ ಮುಟ್ಟಿದ್ರೆ 10,000 ಓಟ್ ಹೋಗುತ್ತೆ ಅಂತ ಹಳೆ ಸಂಸದರು 2007 ಅಲ್ಲಿ ಅಪ್ರೂವ್ ಸಿಕ್ಕಿದ್ದು. 2007 ಇಂದ ಎಲೆಕ್ಟ್ ಆಗಿರೋ ಎಲ್ಲಾ ರೆಪ್ರೆಸೆಂಟೇಟಿವ್ಸ್ ಆ ದಾರಿಯಲ್ಲಿ 10-20 ಸಾವಿರ ಓಟ್ ಹಾಳಾಗುತ್ತೆ ಅಂತ ಹೋದ್ರು. ನಾನು ಹಿಂದೆ ಮುಂದೆ ನೋಡದೆ MG road ನೋಡ್ದಾಕಿದ್ದೀನಿ.
ಎಲ್ರನ್ನೂ ಚೆನ್ನಾಗಿ ಆಡಿಸ್ತಾ ಇದೀಯ, ನಾನು ಅದೇ ತರ ಒಂದಿನ ಚೆನ್ನಾಗಿ ಆಡಿಸ್ತೀಯ, ನನಗೆ ಗೊತ್ತು.
ನಿಮ್ಮದೇ ಕ್ಷೇತ್ರದ ಜನ ಮತ್ತೊಂದು ಪ್ರಶ್ನೆ ಕೇಳು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಸರ್. ಹೂವಿನ ಮಾರ್ಕೆಟ್ 2.5 ವರ್ಷ ಆಯ್ತು ಪ್ರದೀಪ್ ಈಶ್ವರ್ ಅವರು ಶಾಸಕರಾಗಿ ಭರವಸೆ ಕೊಟ್ಟಿದ್ರು, ಅದನ್ನ ಏನೋ ಒಂದ್ ಗತಿ ಕಾಣಿಸ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಯಾಕೋ ಅದ್ರ ಬಗ್ಗೆ ಮರ್ತು ಬಿಟ್ಟಿದ್ದಾರೆ, ನೆನಪು ಮಾಡಿ ಅವ್ರಿಗೆ ಅಂತ ಹೇಳಿ.
ಇದು ಹೆಂಗಿದೆ ಅಂದ್ರೆ, ಮೊದಲನೇ ದಿನ ಎಕ್ಸಾಮ್ಗೆ ಹೋಗಿ ಸೆಕೆಂಡ್ ಡೇ ಎಲ್ಲಿ ಎಕ್ಸಾಮ್ ಡಿಸ್ಟಿಂಕ್ಷನ್ ಬಂದ ಅಂತ ಕೇಳದಂಗಿದೆ.
2.5 ವರ್ಷ is not the second day sir.
No,
ಅಪ್ಪನ್ ಗುಟ್ಟಿದ್ ಮಾತಾಡ್ದೆ ಕಣೆ.
ನಬಾರ್ಡ್ ಅವ್ರು ಕೇವಲ 10 ಕೋಟಿ ಕೊಡ್ತೀವಂದ್ರು. ಮೇಡಮ್, ನಿಮ್ಗೆ ಗೊತ್ತಿರ್ಲಿ, 20 ಕೋಟಿಯಲ್ಲೂ ಫ್ಲವರ್ ಮಾರ್ಕೆಟ್ ಕಟ್ಟಬಹುದು. ಆದ್ರೆ ಇನ್ 20 ವರ್ಷಕ್ಕೆ ನಮ್ಮ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ, ವರ್ತಕರು ಜಾಸ್ತಿ ಆಗ್ತಾರೆ. ಮೇಡಮ್, 140 ಕೋಟಿ ಯಾಕೆ ಕೇಳಿದೀವಿ ಅಂದ್ರೆ ನೆಕ್ಸ್ಟ್ 25 ಇಯರ್ಸ್ಗೆ ಪ್ರೊಜೆಕ್ಷನ್ ನೋಡ್ತಾ ಇದೀವಿ ನಾವು. ಆವತ್ತು ವರ್ತಕರು ಜಾಸ್ತಿ ಆಗ್ತಾರೆ, ಆವತ್ತು ಮತ್ತೆ ಇನ್ನೊಂದು ಮಾರ್ಕೆಟ್ ಕಟ್ಟಕ್ಕಾಗಲ್ಲ.
Okay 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 okay.
ಈಗ 140 ಕೋಟಿ ಈಗೇನ್ ಪ್ಲಾನಿಂಗ್ ಆಗಿದೆ ಮೇಡಮ್, ಹೆಂಗ್ ಕಟ್ಟಿಸ್ತಾ ಇದೀವಿ ಮಾರ್ಕೆಟ್ ಅಂದ್ರೆ it will be one of the finest in Asia flower market.
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.